ಯೋಗಿ ವೇಮಣ್ಣವರ ಇತಿಹಾಸ ಕೂಡ ಈ ಜಯಂತಿಯ ಕಾರ್ಯಕ್ರಮದಲ್ಲಿ ನೆನಪು ಮಾಡ್ಕೊಳ್ತಾ ಇದ್ದೀವಿ. ಆಯಿತು, ಇದು ನೆನಪು ಜಯಂತಿಗೆ ಸೀಮಿತವಾಗಿರೋದು ಬೇಡ. ನಾವೆಲ್ಲರೂ ಕೂಡ ಯಾವ ಯಾವ ಮಹನೀಯರ ಜಯಂತಿಗಳನ್ನ ಆಚರಣೆ ಮಾಡ್ತೇವೆ, ಅವರೆಲ್ಲ ನಮ್ಗೆ ಏನು ಬಿಟ್ಟು ಹೋಗಿದ್ದಾರೆ ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥದ್ದು ತುಂಬಾ ಜವಾಬ್ದಾರಿ ಇದೆ ನಮಗೆ. ಅದು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕು. ವಿಶೇಷವಾಗಿ ನಮ್ಮ ರೆಡ್ಡಿ ಜನಾಂಗದ ಬಗ್ಗೆ ಮಾತಾಡೋಕೆ ಹೋದಾಗ ಅವಾಗ ನಮ್ಮ ಮನೇಲಿ ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಮೊದಲೆಲ್ಲ ರೆಡ್ಡಿ ಅಂದ್ರೆ ಒಕ್ಕಲಿಗರು ಮತ್ತೆ ರೆಡ್ಡಿ ಒಕ್ಕಲಿಗರು. ಈಗ ನಾನು ರೆಡ್ಡಿ ಒಕ್ಕಲಿಗ. ನಮ್ಮಲ್ಲಿ ಒಕ್ಕಲಿಗರಲ್ಲಿ ಒಂಥರ ಇದೆ, ನಮ್ಮ ನಾವು ರೆಡ್ಡಿ ಒಕ್ಕಲಿಗ, ಮತ್ತೆ ಗೋವಿಂದರಾಜಣ್ಣವರು ರೆಡ್ಡಿ ಒಕ್ಕಲಿಗ, ಅನಿಲ್ ಕೂಡ ರೆಡ್ಡಿ ಒಕ್ಕಲಿಗ ಅಲ್ವಾ? ಕರೆಕ್ಟಾ? ಇದರಲ್ಲಿ ಎಲ್ಲೋ ಒಂದ್ ಕಡೆ ಹೇಮಣ್ಣ ರೆಡ್ಡಿಗರು ಅಂತ ಇಟ್ಕೊಂಡ್ಬಿಟ್ಟವ್ರೆ, ಅದನ್ನು ಕನ್ಫ್ಯೂಸ್ ಆಗ್ಬಿಡೋದು ನಮಗೆ. ನಮಗೂ ನಿಮ್ಗೇನು ಡಿಫ್ರೆನ್ಸ್ ಇಲ್ಲ, ನಾವು ನೀವೆಲ್ಲ ಕಷ್ಟ ಜೀವಿಗಳು. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಂದ್ರೆ, ಯಾವುದೇ ಜಾತಿ ಧರ್ಮ ಯಾರೇ ಆಗಿರ್ಲಿ, ಅದೆಷ್ಟೇ ಜನಸಂಖ್ಯೆ ಇರಲಿ, ಎಲ್ಲ ಜನಾಂಗನ ಒಟ್ಟಿಗೆ ತಗೊಂಡೋದ್ರೆ ಅದು ಒಂದು ಒಳ್ಳೆಯ ಹೆಸರು ಮಾಡುವಂತ ಅವಕಾಶ ಸಿಗ್ತದೆ, ಮತ್ತೆ ಒಳ್ಳೆ ಒಳ್ಳೆ ಅವಕಾಶ ಕೂಡ ಸಿಗ್ತದೆ. ಎಲ್ಲರೂ ಎಲ್ಲ ಜಾತಿ ಧರ್ಮಗಳು ಕೂಡ ಒಟ್ಟಿಗೆ ತಗೊಂಡ್ರು. ಅದೇ ಈ ಮಹನೀಯರೆಲ್ಲ ಹೇಳಿದ್ರು ನೋಡಿ, ಸುಮಾರು ಅರವತ್ ಆರ್ನೂರು ವರ್ಷದ ಹಿಂದೆ ನಮ್ಮ ಹೇಮಣ್ಣವರು ಒಂದು, ನಾನು ಇದರಲ್ಲಿ ಓದಿದ್ದೀನಿ, ಹೇಳಿದ್ದಾರೆ, ಎಲ್ಲ ಜಾತಿ ಧರ್ಮಗಳ ಪರವಾಗಿ ಮಾತಾಡಿದ್ದಾರೆ. ಎಲ್ಲ ಜಾತಿ ಧರ್ಮಗಳನ್ನ ಯಾವ ರೀತಿ ತಗೊಂಡು ಹೋಗ್ಬೇಕು ಅಂತ ಸುಮಾರು ಆರ್ನೂರು ವರ್ಷದ ಹಿಂದೆ ಅವ್ರ ತತ್ವಗಳನ್ನ ನೋಡಿದಾಗ ನೋಡಬಹುದು ನಾವೆಲ್ಲ. ಅದೇ ರೀತಿ ಎಲ್ಲರೂ ಕೂಡ ಅಷ್ಟೇ, ಕೆಂಪೇಗೌಡರು ಕೂಡ ಅಷ್ಟೇ, ನಾಡು ಕಟ್ಟಂತ ನಾಡಪ್ರಭು ಕೆಂಪೇಗೌಡರ ಜಯಂತಿ ಕೂಡ ಆಚರಣೆ ಮಾಡ್ತೀವಿ. ಅವತ್ತು ಬೆಂಗಳೂರನ್ನ ಕಟ್ಟುವಾಗ ನೋಡ್ಕೊಳ್ಳಿ, ಒಂದೊಂದು ಗಲ್ಲಿ ಗಲ್ಲಿಗೂ ಕೂಡ ಒಂದೊಂದು ಹೆಸರನ್ನು ಇಟ್ಟಿದ್ದಾರೆ. ಸುಮಾರು ಹೆಸರನ್ನು ಇಟ್ಟು ಮಾಡಿದಂಥವ್ರು ನಾನು ನೆನಪು ಮಾಡ್ಕೊಂಡ್ಬರ್ತದೆ. ಬಸವಣ್ಣವರು ಮತ್ತೆ ಕನಕದಾಸರು, ಬಸವಣ್ಣವರು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ ನಮಗೆ. ಅಲ್ಲೂ ಕೂಡ ಅಷ್ಟೇ, ನಾವೆಲ್ಲರೂ ಒಟ್ಟಿಗೆ ಇರಬೇಕು ಅನ್ನೋಂಥ ಅವಕಾಶದಲ್ಲಿ ಸಂವಿಧಾನದಲ್ಲಿ ಹೇಳಿದ್ದಾರೆ. ಅದೇ ರೀತಿ ಸುಮಾರು ಆರ್ನೂರು ವರ್ಷಗಳ ಹಿಂದೆ ಈ ನಮ್ಮ ಹೇಮಣ್ಣ ಅವರು ಕೂಡ ಹೇಳಿ ನಮ್ಗೆ ಬಿಟ್ಟು ಹೋಗಿದ್ದಾರೆ. ಅದನ್ನ ನಾವೆಲ್ಲರೂ ಒಟ್ಟಿಗೆ ಅದನ್ನ ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ನಮ್ಮ ಮೇಲೆ ಜವಾಬ್ದಾರಿ ಇದೆ. ನಾವೆಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗೋಣ. ಅದ್ರ ಜೊತೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಜಿಲ್ಲೆ ಕೋಲಾರ ಜಿಲ್ಲೆ, ಅದು ಕೂಡ ನಮ್ಮ ಕೋಲಾರ ಜಿಲ್ಲೆಯ ಕ್ಯಾಸಂಬಳ್ಳಿ ಗ್ರಾಮದ ಒಂದು ಸಾಮಾನ್ಯ ಚಿಕ್ಕ ಹಳ್ಳಿ, ಅದೇನು ದೊಡ್ಡ ಟೌನ್ ಅಲ್ಲ. ಕೇಶವ ರೆಡ್ಡಿ ಅವರನ್ನ ಕೂಡ ನಾವು ತಿಳ್ಕೊಬೇಕು ಅಲ್ವಾ? ಆದ್ರೆ ಒಂದು ಬೇಜಾರು ಆಗ್ತಾ ಇರೋದೇನಂದ್ರೆ, ಅವಾಗಲೇ ನಮ್ಮ ಅನಿಲ್ ಅವರು ಮಾತಾಡ್ತಾ ಇದ್ರು, ಅದ್ರ ಪಕ್ಕದಲ್ಲಿ ಬಂದು ಹೇಳ್ಕೊಡ್ತಾ ಇದ್ರು.
ಮೊದಲ ಮುಖ್ಯಮಂತ್ರಿ ನಮ್ಮ ಜಿಲ್ಲೆಯವರಾಗಿದ್ದರು ಸಹಿತ ಅವ್ರು ನೆನಪು ಮಾಡ್ಕೊಂತ ಮಾಡ್ಕೊಂಡಂತ ಒಂದು ಜಿಲ್ಲೆಯಲ್ಲಿ ಏನೂ ಕಾಣ್ತಾ ಇಲ್ಲ. ನಿಜ ಕೂಡ ನಾನು ಕೂಡ ಒಂದು ಶಾಸಕನಾಗಿ ನಾನು ಕೂಡ ಇದಕ್ಕೆ ಬೇಜಾರು ಪಡುವಂತ ವಿಷಯನೇ ಇದು. ನಾವೆಲ್ಲ ಜನಪ್ರತಿನಿಧಿಗಳು ಕೂಡ ಅಂದ್ರೆ ವಿಧಾನಸೌಧ ಮುಂದೆ ಕೆಂಗಲ್ ಹನುಮಂತನವ್ರದ್ದು ಇದೆ, ಮತ್ತೆ ಕೇಸರಿಡಿಯವರು ಇದೆ. ಅದೇ ನಮ್ಮ ಜಿಲ್ಲೆಯಲ್ಲಿ ಯಾಕಿಲ್ಲ? ನಾವು ಎಲ್ಲರೂ ಒಟ್ಟಿಗೆ ಸೇರಿ ಮಾತಾಡಿಕೊಂಡು ನಮ್ಮ ಜಿಲ್ಲೆಯಲ್ಲಿ ಅವ್ರ ಪುತ್ಳಿ ಒಂದು ಅನಾವರಣ ಮಾಡೋದಿಲ್ಲ, ಶಾಶ್ವತವಾಗಿರುವಂತ ಒಂದು ಏನಾದರೂ ಒಂದಕ್ಕೆ ಹೆಸರಿಟ್ಟು ಅವರು ನೆನಪನ್ನ ಕೋಲಾರಕ್ಕೆ ಬಂದು ನೆನಪು ಬರ್ಬೇಕಂತ ಒಂದು ನೆನಪಿರುವಂತ ಒಂದು ಜಾಗವನ್ನ ಗುರುತಿಸಿ ಅವ್ರ ಹೆಸರಿಡ ಇಡುವಂತ ಕೆಲಸ ಕೂಡ ನಾವು ಶಾಸಕರು, ಸ್ಥಳೀಯ ಶಾಸಕರು ಮಂಜಣ್ಣವರು, ಗೋವಿಂದರಾಜಣ್ಣವರು, ಅನಿಲ್ ಅವರು, ಜಿಲ್ಲಾ ಮಂತ್ರಿಗೆ ಮಾತಾಡಿ ನಮ್ಮ ಸರ್ಕಾರದ ಅವಧಿಯಲ್ಲೇ, ಇದೇ ಅವಧಿಯಲ್ಲೇ ಆ ತೀರ್ಮಾನ ತಗೊಳೋದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಪ್ರಸ್ತಾವನೆ ಕೊಟ್ಟು, ನಮ್ಮ ಕಾಲದಲ್ಲಿ ಯಾರೂ ಮಾಡೋಕ್ಕಾಗಿರ್ಲಿಲ್ಲ, ನಮ್ಮ ಕಾಲದಲ್ಲಿ ನಮ್ಮ ಸರ್ಕಾರದಲ್ಲಿ ಆ ತೀರ್ಮಾನವನ್ನು ತಗೊಂಡಂತ ಕೆಲಸ ನಾವು ಮಾಡ್ತೀವಿ ಅಂತ ಇವತ್ತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ನಾನು ಮಾಲೂರಲ್ಲಿ ಮಾತನಾಡುವಾಗ ಮಾತಾಡ್ತಾ ಇದ್ದೆ, ರಾಜಕೀಯವಾಗಿ ಆರ್ಥಿಕವಾಗಿ ಎಲ್ಲ ರಂಗದಲ್ಲೂ ಕೂಡ ಮುಂದೆ ಬರಬೇಕಾದ್ರೆ ಜಾತಿನೇ ಮುಖ್ಯ ಅಲ್ಲ, ಜಾತಿನೇ ಮುಖ್ಯ ಅಲ್ಲ. ಉದಾಹರಣೆ ನಮ್ಮಲ್ಲಿ ಸುಮಾರಿದೆ. ನಮ್ಮ ತಾಲೂಕಲ್ಲೂ ಕೂಡ ಈ ಕೋಲಾರ ಜಿಲ್ಲೆಯಲ್ಲಿ ಈ ರೆಡ್ಡಿ ಜನಾಂಗದ ಶಾಸಕರುಗಳು ಇಬ್ಬರಾಗಿದ್ರು, ಮಂತ್ರಿ ಕೂಡ ಸೇರಿ. ಲಿಂಗಾರೆಡ್ಡಿ ಅವರು ಶಾಸಕರಾಗಿ ಮಂತ್ರಿ ಆಗಿದ್ರು, ನಮ್ಮ ತಾತ ಬೈಚೇಗೌಡರು ತುಂಬಾ ಹತ್ರ ಅವರು. ಆಮೇಲೆ ಪಿ ಎನ್ ರೆಡ್ಡಿ ಅವರು ಕೂಡ ನಮ್ಮ ತಾಲೂಕಿನ ಶಾಸಕರಾಗಿದ್ರು. ಇಬ್ಬರು ನನ್ನ ಪ್ರಕಾರ ಜಿಲ್ಲೆಯಲ್ಲಿ ಈ ಜನಾಂಗದ ಶಾಸಕರು ಮಂತ್ರಿಗಳಾಗಿ ಜಿಲ್ಲೆ ಅದು ನಮ್ಮ ಮಾಲೂರಲ್ಲಿ, ನಮ್ಮ ಮಾಲೂರಲ್ಲಿ ಅವರು ರೆಡ್ಡಿ ಒಕ್ಕಲಿಗರು. ನಾನು ತಿಳ್ಕೊಂಡು ರೆಡ್ಡಿ ಒಕ್ಕಲಿಗರು ಅಂತ ಇದೆ ತಿಳ್ಕೊಡ್ರಿ. ನಮ್ಮ ತಾಲೂಕಿಂದ ಇಬ್ಬರಾಗಿದ್ರು ಅಂತ ನಾನು ಹೇಳಿದೆ. ನಾನು ಮಂತ್ರಿ ಕೂಡ ನಮ್ಮ ತಾಲೂಕಿಂದ ಆಗಿದ್ರು. ನಾನು ಯಾಕೆ ಹೇಳಿದೆ ಈ ಮಾತಂದ್ರೆ, ನಾವೆಲ್ಲರೂ ಕೂಡ ಅಷ್ಟೇ, ಯಾವುದೇ ಜಾತಿ ಜನಾಂಗದವರು ಕೂಡ ಎಲ್ಲ ಜಾತಿ ಧರ್ಮಗಳು ವಿಶ್ವಾಸ ತಗೊಂಡು ಹೋದಾಗ ಇಂಥ ಅವಕಾಶ ಸಿಗ್ತವೆ ಅನ್ನೋದಕ್ಕೆ ಉದಾಹರಣೆಗೆ ಹೇಳಿದೆ. ಅದರಿಂದ ನಾವು ಆರ್ಥಿಕವಾಗಿ ಚೆನ್ನಾಗಿದ್ದೀವಿ, ನಮ್ಮ ರೆಡ್ಡಿ ಜನಾಂಗದವರು ತುಂಬಾ ಚೆನ್ನಾಗಿದ್ದಾರೆ, ಅದ್ರಲ್ಲಿ ಯಾವುದಲ್ಲೂ ಕಮ್ಮಿ ಇಲ್ಲ. ರಾಜಕೀಯವಾಗೂ ಕೂಡ ಯಾವುದೇ ಅವಕಾಶ ಕೊಟ್ಟರು ಕೂಡ ಎಲ್ಲರ ವಿಶ್ವಾಸವನ್ನ ಇಟ್ಕೊಂಡಿದ್ದೀವಿ, ಇಲ್ಲ ಅಂತಿಲ್ಲ. ಅದರಿಂದ ನಾವು ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ನಾವು ಎಲ್ಲರನ್ನೂ ಒಟ್ಟಿಗೆ ತಗೊಳ್ಳುವಂತ ಅವಕಾಶವನ್ನ ಮತ್ತೆ ಆ ಮನಸ್ಸನ್ನ ನಾವು ಮಾಡ್ಕೊಂಡು ಹೋದಾಗ ನಾವು ಏನು ಅನ್ಕೋತೀವೋ ಅದನ್ನೆಲ್ಲ ಸಾಧನೆ ಮಾಡಬಹುದು. ಅದನ್ನ ಮಾಡೋ ಜೊತೆಗೆ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ನಾವು ನಿಮ್ಮ ಜೊತೆಲಿ ಇರ್ತೇವೆ. ವಿಶೇಷವಾಗಿ ನಮ್ಮ ಚಂದ್ರಣ್ಣ ನಾವು ಸ್ನೇಹಿತರು, ನಾನು ಯೂತ್ ಕಾಂಗ್ರೆಸ್ಸು ಚಂದ್ರರೆಡ್ಡಿ ನಾವೆಲ್ಲ ಯೂತ್ ಕಾಂಗ್ರೆಸ್, ಅನಿಲು, ನಾನು, ಅನಿಲ್ ಮತ್ತೆ ಚಂದ್ರರೆಡ್ಡಿ ಅವರು. ಅವ್ರು ಯಾರು ಪಾಪ ನಮ್ಮ ಚಂದ್ರರೆಡ್ಡಿ ಶಾಸಕ ಆಗಲಿಲ್ಲ ಆಗಲಿಲ್ಲ ನಾನು ಆಗ್ಬಿಟ್ಟೆ, ಮತ್ತೆ ಅನಿಲ್ ಎಮ್ ಎಲ್ ಸಿ ಆಗ್ಬಿಟ್ರು. ನಮ್ಮ ಜೊತೆಲೇ ಇದ್ದಿದ್ರೆ ಇವತ್ತು ಚಂದ್ರರೆಡ್ಡಿ ಕೂಡ ಏನೋ ಆಗ್ಬಿಡೋರೋ ಏನೋ, ಪಾಪ ಮಿಸ್ ಮಾಡ್ಕೊಂಡ್ಬಿಟ್ರು. ಆದ್ರೂ ಕೂಡ ನಾವು ನಮ್ಮ ಚಂದ್ರರೆಡ್ಡಿ ಅವ್ರ ಪರವಾಗಿರ್ತೀವಿ, ಈ ಜನಾಂಗದ ಪರವಾಗಿರ್ತೀವಿ. ನಾನು ಕೂಡ ನಮ್ಮ ತಾಲೂಕಲ್ಲಿ ಕೂಡ ಈ ಜನಾಂಗದ ತುಂಬಾ ವಿಶ್ವಾಸ ತಗೊಂಡು ಅತಿ ಹೆಚ್ಚಿಗೆ ಆ ಜನಾಂಗದ ಸಹಕಾರ ಕೂಡ ತಗೊಂಡಿದ್ದೀನಿ ನಾನು. ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಜೊತೆಲಿರೋ ಜೊತೆಗೆ ನೀವು ಏನ್ ಹೇಳಿದ್ರು ಕೂಡ ನಾನು ಮಾಡ್ತೀನಿ. ನನ್ನ ತಾಲೂಕಲ್ಲಿ ಕೆಲವು ವಿಷಯಗಳನ್ನ ನಾನು ಮುಂದೆ ಇಟ್ಟಿದ್ದಾರೆ, ಅದೇನು ಇಲ್ಲಿ ಹೇಳ್ಬೇಕಾಗಿದ್ದೇನಿಲ್ಲ, ಅಲ್ಲಿ ಹೇಳಿದ್ದೀನಿ. ಅದನ್ನು ಮಾಡಿ ನಾನು ಈ ಜಿಲ್ಲೆಯಲ್ಲಿ ಯಾರು ಮಾಡ್ತಾರೋ ಮಾಡಲ್ಲ, ನಾನಂತೂ ಮಾಡಿಬಿಡ್ತೀನಿ. ನಾನು ಮೊದಲಿಂದ ನನ್ನ ಹತ್ರ ಒಂದು ಏನಂದ್ರೆ ಹೇಳಿದ್ರು ಬಿಡಲ್ಲ, ಆಮೇಲೆ ಸರಿ ಇಲ್ಲ ಅಂದ್ರೆ ಅವ್ರು ಸ್ನೇಹ ಮಾಡಲ್ಲ, ಹಂಗೆ ನನ್ನ ಹ್ಯಾಬಿಟ್ ನಂದು. ಆದ್ರೆ ಒಳ್ಳೆ ಜನ ನನ್ನ ಜೊತೆಲಿ ಇರಬೇಕು ಅಂತ ನನಗಿದೆ. ಆದ್ರೆ ಇಟ್ಕೊಂತೀನಿ. ಇವತ್ತು ಮಾಲೂರಲ್ಲಿ ಏನ್ ಹೇಳಿದ್ದೀನಿ ನಮ್ಮ ನಾಯಕರುಗಳಿಗೆ, ಅದನ್ನ ಆದಷ್ಟು ಬೇಗನೆ ಒಂದು ವರ್ಷದ ಒಳಗಡೆ ನಾನು ಮಾಡ್ತೀನಿ. ಆದ್ರೆ ಜಿಲ್ಲಾ ಕೇಂದ್ರದಲ್ಲಿ ಮಾಡುವಂತ ನಾನು ಪ್ರಸ್ತಾವನೆ ಮಾಡಿದ್ದೀನಿ. ಅದಕ್ಕೆ ಈ ಭಾಗದ ಮಂಜಣ್ಣವರು ತುಂಬಾ ಆಸಕ್ತಿ ವಹಿಸಿದ್ರೆ ಅವರಿಂದ ನಾವೆಲ್ಲ ಕೂಡ ಸಹಕಾರವನ್ನು ಕೊಡ್ತೀವಿ. ಈ ರಾಜ್ಯಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಜಿಲ್ಲೆ ನಮ್ದು. ಅವರ ಹೆಸರನ್ನ ನಾವು ಎತ್ತಿ ತೋರಿಸುವಂತ ಕೆಲಸ ಮಾಡಿದ್ರೆ ಶಾಶ್ವತ ನಮ್ಮ ಜೊತೆಲಿ ಉಳ್ಕಂತದೆ. ಆ ಕೆಲಸವನ್ನ ನಾವು ಮಾಡೋಣ. ನಮ್ಗೆ ಸಿಕ್ಕಿದ ಅವಕಾಶ ಯಾರೋ ಮಾಡಿಬಿಟ್ಟಿದ್ರೆ ನಾವು ಇದೆಲ್ಲ ಹೇಳೋದಿಲ್ಲ, ಮಾಡೋದು ಕೂಡ ಏನಿಲ್ಲ. ಡಿ ಸಿ ಆಫೀಸ್ ಮುಂದೆ ಪುತ್ಥಳಿ ನಾವು ಮಾಡಬೇಕು ಅಂತ ದೊಡ್ಡದೇನೆಲ್ಲ ಮಾಡಬಹುದು. ಅದ್ರ ಜೊತೆಗೆ ಕೋಲಾರ ಜಿಲ್ಲಾ ಹೆಡ್ ಕ್ವಾರ್ಟರ್ ಒಂದು ದೊಡ್ಡ ಒಂದು ಯಾವುದಕ್ಕಾದ್ರೂ ಒಂದು ಹೆಸರಿಡ್ರಿ, ಅದಕ್ಕೂ ಕೂಡ ನಾವು ಮುಖ್ಯಮಂತ್ರಿ ಮುಂದೆ ಮಾತಾಡಿ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ.